ರಾಧಾಕೃಷ್ಣ ಅಕಾಡೆಮಿಗೆ ಸ್ವಾಗತ. ಇವತ್ತು ನಾವು ತತ್ಸಮ ಮತ್ತು ತದ್ಭವಗಳ ಬಗ್ಗೆ ತಿಳಿದುಕೊಳ್ಳೋಣ. ತತ್ಸಮ ಮತ್ತು ತದ್ಭವಗಳು. ಶಶಿ ಅಂದರೆ ಸಸಿ, ಶಂಕ ಅಂದರೆ ಸಂಖ್ಯೆ, ಶೂಲ ಅಂದರೆ ಸೂಲ, ಶುಂಠಿ ಅಂದರೆ ಶುಂಠಿ, ರಾಶಿ ಅಂದರೆ ರಾಶಿ, ಶೇಷ ಅಂದರೆ ಶಿಶೆ, ಯುದ್ಧ ಅಂದರೆ ಜುದ್ಧ, ಭಾಷೆ ಅಂದರೆ ಭಾಷೆ, ಶಾಂತಿ ಅಂದರೆ ಶಾಂತಿ, ಶಿರ ಅಂದರೆ ಶಿರ, ಶುಚಿ ಅಂದರೆ ಶುಚಿ, ಶಾನ ಅಂದರೆ ಸಾನೆ, ಮಸಿ ಅಂದರೆ ಮಸಿ, ಯೋಧ ಅಂದರೆ ಜೋಧ, ಯವ ಅಂದರೆ ಜವ, ವೇಷ ಅಂದರೆ ವೇಷ, ಔಷಧ ಅಂದರೆ ಔಷಧ, ಆಕಾಶ ಅಂದರೆ ಆಗಸ, ಕಲಶ ಅಂದರೆ ಕಳಸ, ಅಂಕುಶ ಅಂದರೆ ಅಂಕುಶ, ಕಪಿಲೆ ಅಂದರೆ ಕವಿಲೆ, ತ್ರಿವದಿ ಅಂದರೆ ತಿವದಿ, ಪಿಶುನ ಅಂದರೆ ಹಿಸುನ, ಪಾದುಕ ಅಂದರೆ ಹಾವುಗೆ, ಕಬಳ ಅಂದರೆ ಕವಳ, ವಸಂತ ಅಂದರೆ ಬಸಂತ, ವೀಣಾ ಅಂದರೆ ಬೀಣೆ, ಶ್ರವಣ ಅಂದರೆ ಸವನ, ವ್ಯಾಘ್ರ ಅಂದರೆ ಬಗ್ಗ, ಅಕ್ಷರ ಅಂದರೆ ಅಕ್ಕರ, ಯಮನ ಅಂದರೆ ಜವಳ, ಮರಿಚ ಅಂದರೆ ಮೆಣಸು, ಸಾಹಸ ಅಂದರೆ ಸಾಹಸ, ಕುಷ್ಮಾಂಡ ಅಂದರೆ ಕುಂಬಳ, ಶ್ರೀಖಂಡ ಅಂದರೆ ಸಿರಿಖಂಡ, ವೀರ ಅಂದರೆ ಬೀರ, ವೃಷಭ ಅಂದರೆ ಬಸವ, ರಕ್ಷಾ ಅಂದರೆ ರಕ್ಕೆ, ಭಿಕ್ಷಾ ಅಂದರೆ ಬಿಕ್ಕೆ, ಕುರುಂಟ ಅಂದರೆ ಗೋರಂಟಿ, ಅನ್ಯಾಯ ಅಂದರೆ ಅನ್ಯಾಯ, ತ್ರಿಗುಣ ಅಂದರೆ ತ್ರಿಗುಣ, ವಲ್ಲಿ ಅಂದರೆ ಬಳ್ಳಿ, ಚರ್ಮ ಅಂದರೆ ಸಮ್ಮ, ಶಿಲ್ಪಿಗ ಅಂದರೆ ಚಿಪ್ಪಿಗ, ಶಸ್ಕುಲಿ ಅಂದರೆ ಚಕ್ಕುಲಿ, ಹಂಸ ಅಂದರೆ ಅಂಚೆ, ವಿಸ್ತಾರ ಅಂದರೆ ಬಿಸ್ತರ, ವ್ಯವಸಾಯ ಅಂದರೆ ಬೇಸಾಯ, ಸಂಜ್ಞಾ ಅಂದರೆ ಸನ್ನೆ, ಯಜ್ಞ ಅಂದರೆ ಜನ್ನ, ಕ್ರೌಂಚ ಅಂದರೆ ಕೊಂಚ, ಸ್ಮಶಾನ ಅಂದರೆ ಮಸನ, ಆರಾಮ್ ಅಂದರೆ ಅರವೆ, ಉದ್ಯೋಗ ಅಂದರೆ ಉಜ್ಜುಗ, ಬರ್ಬುರ ಅಂದರೆ ಬೊಬ್ಬಳೆ, ಸ್ಪರ್ಶ ಅಂದರೆ ಪರುಷ, ವಸತಿ ಅಂದರೆ ಬಸದಿ, ಶೀರ್ಷಿಕ ಅಂದರೆ ಶೀರ್ಷಿಕ, ಕರ್ತರಿ ಅಂದರೆ ಕತ್ತರಿ, ಶರ್ಕರ ಅಂದರೆ ಸಕ್ಕರೆ, ಕರ್ಕಶ ಅಂದರೆ ಕಕ್ಕಸ, ಪುಸ್ತಕ ಅಂದರೆ ಹೊತ್ತಿಗೆ, ರಾಕ್ಷಸ ಅಂದರೆ ರಕ್ಕಸ, ಅರ್ಕ ಅಂದರೆ ಎಕ್ಕ, ದ್ರೋಣಿ ಅಂದರೆ ದೋಣಿ, ಭ್ರಮರ ಅಂದರೆ ಭವರ, ಪ್ರಭಾ ಅಂದರೆ ಹವೆ, ಪ್ರಣೀತ ಅಂದರೆ ಹಣತೆ, ಕೋಸ್ತಂಬರ ಅಂದರೆ ಕೋತಂಬರಿ, ಬ್ರಹ್ಮ ಅಂದರೆ ಬೊಮ್ಮ, ಕನ್ನಿಕಾ ಅಂದರೆ ಕನ್ನಿಕೆ, ಮೃತ್ಯು ಅಂದರೆ ಮಿಲ್ತು, ಕಾವ್ಯ ಅಂದರೆ ಕಬ್ಬ, ಕಹಳ ಅಂದರೆ ಕಾಳೆ, ಋಷಿ ಅಂದರೆ ಋಷಿ, ಮೃಗ ಅಂದರೆ ಮಿಗ, ಭೃಂಗಾರ ಅಂದರೆ ಬಂಗಾರ, ಪ್ರಗ್ಗರ ಅಂದರೆ ಹಗ್ಗ, ಆಶ್ಚರ್ಯ ಅಂದರೆ ಅಚ್ಚರಿ, ಸ್ವರ್ಗ ಅಂದರೆ ಸಗ್ಗ, ಸುಧಾ ಅಂದರೆ ಸೋದೆ, ಭುಜಂಗ ಅಂದರೆ ಭುಜಂಗ, ಮಯೂರ ಅಂದರೆ ಮೋರ, ಗುರ್ಜರ ಅಂದರೆ ಗುಜ್ಜರ, ಆರ್ಯ ಅಂದರೆ ಅಜ್ಜ, ವ್ಯವಹಾರ ಅಂದರೆ ವ್ಯವಹಾರ, ಪತನ ಅಂದರೆ ಪಟ್ಟಣ, ವಿಜ್ಞಾನ ಅಂದರೆ ಭಿನ್ನದ, ದೇಮಕುಲ ಅಂದರೆ ದೇಗುಲ, ದೀಪಾವಳಿಕ ಅಂದರೆ ದೀವಳಿಗೆ, ಧಿನ್ವಿ ಅಂದರೆ ಧಣಿ, ಜ್ವರ ಅಂದರೆ ಜರ, ಸರಸ್ವತಿ ಅಂದರೆ ಸರಸ್ವತಿ, ವರ್ಧಿಕೆ ಅಂದರೆ ಬಡಗಿ, ಕಲಮ ಅಂದರೆ ಕಳವೆ, ಲಕ್ಷ್ಮಿ ಅಂದರೆ ಲಕುಮಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.